ಈ ಮಾತನ್ನ ಹೇಳ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಜ್ಞಾಪಕ ಇಟ್ಕೋಬೇಕಾಗುತ್ತೆ. ಏಳಿ ಎದ್ದೇಳಿ ಗುರಿ ಮುಟ್ಟ ತನಕ ನಿಲ್ಲದಿರಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ಏಳಿ ಎದ್ದೇಳಿ ಗುರಿ ಮುಟ್ಟ ತನಕ ನಿಲ್ಲದಿರಿ. ಇದನ್ನ ವಿವೇಕಾನಂದರು ಹೇಳಿರ್ತಕ್ಕಂಥ ಯುವಜನರನ್ನ ಕುರಿತು ಹೇಳಿರ್ತಕ್ಕಂಥ ಮಾತುಗಳು. ಅದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ನಮಗೆ ಒಂದು ಗುರಿ ಇರಬೇಕಾಗುತ್ತೆ ಜೀವನದಲ್ಲಿ. ಆ ಗುರಿಯನ್ನ ಸಾಧನೆ ಮಾಡಲಿಕ್ಕೆ ಪರಿಶ್ರಮ ಪಡಬೇಕಾಗ್ತದೆ. ಆ ಪರಿಶ್ರಮ ಪಟ್ಟಾಗ ಮಾತ್ರ ಆ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಮನುಷ್ಯನಾಗಿ ಬದುಕಬೇಕು, ಈ ದೇಶಕ್ಕೆ ಸಂಪತ್ತು ಆಗ್ಬೇಕು, ಆಸ್ತಿ ಆಗ್ಬೇಕು, ಈ ದೇಶಕ್ಕೆ ಹೊರೆಯಾಗಬಾರದು. ದೇಶ ನನ್ನನ್ನ ಥೂ ಛೀ ಅಂತ ರೀತಿಯಲ್ಲಿ ಇರಬಾರದು. ನನ್ನನ್ನು ಎಲ್ಲರೂ ಕೂಡ ಗೌರವಿಸ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡಬೇಕು ಅಂತಕ್ಕಂಥ ಕೆಲಸವನ್ನ ಮಾಡಬೇಕಾಗ್ತದೆ.